ಎಲ್ಲೆಲ್ಲಿಂದ ಬಂದವರು ರೋಡಲ್ಲಿ ಕಸ ಹಾಕ್ತಾರಲ್ಲ ಸರ್, ಅದರಿಂದ ಬೆಂಗಳೂರಿಗೆ ಅವಮಾನ ಆಗಲ್ವಾ?
ಈ ಎಲ್ಲಿಂದ ಬಂದವ್ರು ಕಸ ಹಾಕಿದ್ರೆ ಕಸ ಎತ್ತಬೇಕಾಗಿರೋದು ಬೆಂಗಳೂರಿನ ನಗರ ಮಹಾಪಾಲಿಕೆಯ ಕರ್ತವ್ಯ. ಕಸ ಗುಡಿಸ್ಬೇಕಾದ್ದು ಏ ಪ್ರಶ್ನೆನೇ ಇಲ್ರಿ.
ಅಲ್ಲ ಸರ್, ಮನೆ ಹತ್ರ ಬಂದಾಗ ಕಸ ಹಾಕ್ಲಿಲ್ಲ ಅಂದ್ರೆ ಈ ರೋಡಲ್ಲಿ ಹೆಸರೇ ಅದು ಗೌರವನ ಸರ್?
ಅದಕ್ಕೋಸ್ಕರ ಅದಕ್ಕೋಸ್ಕರ ನೀವು ಅದಕ್ಕೋಸ್ಕರ ನೀವು ಮನೆ ಮಾಲೀಕರು ಹೇಳೋದು ಹೊಡೆದು ಬಿಡ್ತೀರಾ? ಹೊಡಿತೀರನ್ರಿ?
ಅಲ್ಲ ಸರ್, ಅವ್ರಿಗೆ ಜಾಗೃತಿ ಮೂಡಿಸ್
ಏ ಕೂತ್ಕೊಳ್ಳ, ಗೊತ್ತು ನಿಂದು, ಯಾವ ದೊಡ್ಡ ಮನುಷ್ಯ ಕೂತ್ಕೊಳ್ಳ ಗೊತ್ತು.
ಸರ್. ಜರ್ನಲಿಸ್ಟ್ ಸರ್ ಕೇಳ್ತಿರೋದು, ಪತ್ರಕರ್ತರ ಪ್ರಶ್ನೆ ಕೇಳ್ತಿರೋದು ನಿಮಗೆ
ಏನು ಏನು ಕೇಳೋದು?
ಸರ್. ಮನೆ ಮುಂದೆ ಕಸ ಹಾಕ್ಬಾರ್ದಾ?
ಹಾಕ್ಬಾರ್ದು, ಹಾಕ್ಬಾರ್ದು, ಹಾಕಕ್ ಕೂಡ್ದು, ಹಾಕಕ್ ಕೂಡ್ದು.
ಬೇರೆಯವ್ರ ಕಸ ಬೇಕಾದ್ರೆ ಎಲ್ಲಿ ಬೇಕು ಬೇರೆಯವ್ರ ಮನೆ ಮುಂದೆ ಹಾಕ್ಬಾರ್ದಾ ಸರ್?
ಮನೆ ಮುಂದೆ ನೀವು ರೇ, ನೀವು ಎತ್ತಬೇಕಾದವ್ರು ನೀವು, ಎತ್ತಬೇಕಾದವ್ರು ನೀವು, ಈ ನಾಟಕ ಬೇಡ.
ನೀವೇನ್ ಸರ್ ನೀವು ಹಂಗ್ ಮಾತಾಡ್ತೀರಾ?
ಎತ್ತಬೇಕಾದವ್ರು ನೀವು, ಕಸ ಗುಡಿಸ್ಬೇಕಾದವ್ರು ನೀವು. ಅದಕ್ಕೆ ಜನಗಳ ಮನೆ ಮುಂದೆ ಕಸ ಹಾಕ್ತೀರ ನೀವು.
ಅಲ್ಲ ಸರ್, ನೀವು ಕುತ್ಕೊಳ್ಳಿ ಪತ್ಕೊಳ್ಳಿ ಅಂತ ಮಾತಾಡ್ತೀರಲ್ಲ, ಪ್ರಶ್ನೆ ಕೇಳಬಾರ್ದಾ ನಿಮಗೆ?
ಪ್ರಶ್ನೆ ಕೇಳಿದ್ರೆ ನೀನು ದರೋಡೆ ಥರ ಪ್ರಶ್ನೆ ಕೇಳಬೇಡ.
ಹಾ, ದರೋಡೆ ಸರ್ ಯಾರು ಸರ್ ಪ್ರಶ್ನೆ ಕೇಳ್ತಿರೋದು?
ಹೌದು, ನೀನು ಅವಿವೇಕದ ಪ್ರಶ್ನೆ ಅದೇ ನಂಗೆ ಕೇಳ್ಬಿಟ್ರೆ
ಏನ್ ಸರ್ ಅವಿವೇಕ ಪ್ರಶ್ನೆ? ಮನೆ ಬೇರೆಯವ್ರ ಮನೆ ಮುಂದೆ ಕಸ ಹಾಕ್ಬೋದು, ನೀವು ಬೇರೆ ತೆಗಿ ಅದನ್ನ ಕೇಳಬಾರ್ದಾ?
ಅದೆಲ್ಲ.
ಸಾರ್ವಜನಿಕರಿಗೂ ಜವಾಬ್ದಾರಿ ಇರ್ಬೇಕಲ್ವಾ? ಈ ರಸ್ತೆ ಬದಿ ಕಸ ಎಸಿತಾರಲ್ಲ, ಅವ್ರಿಗೂ ಜವಾಬ್ದಾರಿ.
ಹೌದು, ಸಾರ್ವಜನಿಕರ ಜವಾಬ್ದಾರಿ ಇರಬಾರ್ದು ಅಂತ ನಾನು ಹೇಳೋದಿಲ್ಲ. ಆದರೆ ಸಾರ್ವಜನಿಕರ ಜವಾಬ್ದಾರಿ ಇಲ್ಲ ಅಂತ ಹೇಳಿ ನೀವು ಕಸ ಹಾಕ್ತಕ್ಕಂಥದ್ದು ಎಷ್ಟು ಸರಿ? ಅದು ಬಿಟ್ಟು ಬೇರೆ ವಿಧಾನ ಏನಿದೆ ಆ ವಿಧಾನ ಮಾಡಿ.
ಏನ್ ಮಾಡ್ಬೇಕು ಸರ್ ಬೇರೆ?
ನೀವೇನ್ ಸೂಚನೆ ಕೊಡ್ತಾರೆ? ಏನ್ ವಿಧಾನ ಪಾಲಿಸ್ಬೇಕು ಹಾಗಾದ್ರೆ?
ಆ
ಏನ್ ಯಾವ ವಿಧಾನ ಪಾಲಿಸ್ಬೇಕು ಹಾಗಾದ್ರೆ?
ಏನ್ ಮಾಡ್ಬೇಕು ಹೇಳಿ, ನೀವೇ ಹೇಳಿ.
ಪಾಲಿಕೆಯವರು ಏನ್ ಸೂಚನೆ ಕೊಡ್ತೀರಿ ನೀವು ಒಂದು?
ಪಾಲಿಕೆಯವರು ಮಾಡಬೇಕಾದ್ದು ಇನ್ನೂ ಹೆಚ್ಚಿಗೆ ಪೌರ ಕಾರ್ಮಿಕರು ಮಾಡಬೇಕು, ಗಾಡಿಗಳು ಕಳಿಸ್ಬೇಕು, ತೀವ್ರವಾಗಿ ಹೇಳಬೇಕು, ಎಲ್ಲ ರೀತಿಯ ವಿಚಾರವನ್ನು ಹೇಳಿ ಜನರಿಗೆ ತಿಳುವಳಿಕೆ ಮಾಡಬೇಕು. ತಪ್ಪು ತಿಳ್ಕೊಬೇಡ, ಬೇಜಾರು ಮಾಡ್ಕೋಬೇಡ ಎಲ್ಲರೂ.
ತಪ್ಪು ತಿಳ್ಕೊಳ್ಳೋದೇನಿಲ್ಲ ಸರ್, ಕೋಪಿಸ್ಕೊಳ್ಳೋದೇನಿಲ್ಲ, ಹೇಳಿ, ನೀವ್ ಹೇಳಿ.
ಆಯಿತು, ತಿರುಗಿ ಕೋಪಿಸ್ಕೋಬೇಡ ಸುಮ್ಮನೆ. ಹಾಂ, ಆಯಿತಾ? ಇರಲಿ ಇರಲಿ. ಆದ್ದರಿಂದ ಇಲ್ಲಿ ಬೆಂಗಳೂರು ಕಾರ್ಪೊರೇಟ್ ನಗರಸಭೆಯವರು ಇತಿಹಾಸದಲ್ಲಿ ಸುಮಾರು ಈ ನಗರಸಭೆಯಿಂದ ಈ ಗ್ರೇಟರ್ ಬೆಂಗಳೂರವರೆಗೆ ಸುಮಾರು ಒಂದು ಎಪ್ಪತ್ತು ಎಪ್ಪತ್ತೈದು ವರ್ಷ ಆಗಿದೆ. ಮೊದಲು ಮುನ್ಸಿಪಾಲ್ಟಿ ಆಗಿತ್ತು. ಅಲ್ಲಿಂದ ಇಲ್ಲಿನವರೆಗೆ ಇಂಥ ಪರಿಸ್ಥಿತಿ ಎಂದು ನಡೆದಿರಲಿಲ್ಲ. ಆದ್ದರಿಂದ ಇದು ಜನರಿಗೆ, ನಾಗರಿಕರಿಗೆ ಅಪಮಾನ. ಇದ್ರ ಜೊತೆಗೆ ಮತ್ತೊಂದು ವಿಚಾರ ತಮಗೆ ತಿಳಿಸ್ತೇನೆ. ಇವತ್ತು ಬೆಳಗಾವಿ ಕನ್ನಡ ರೈತರು ಬೆಳಗಾವಿಯಲ್ಲಿ ಕಬ್ಬಿನ ಬಗ್ಗೆ ಮೂರು ಸಾವಿರದ ಐನೂರು ಕೊಡಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ. ನನ್ನ ಸಂಪೂರ್ಣ ಬೆಂಬಲ, ಸಂಪೂರ್ಣ ಬೆಂಬಲ.
ಮೂರು ಸಾವಿರದ ಐನೂರು ಕೊಡಬೇಕು. ಸರ್ಕಾರಕ್ಕೆ ಕೇಳ್ತೀನಿ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸೇರಿ ಕಬ್ಬಿನ ಬೆಳೆಗಾರರಿಗೆ ಬೆಂಬಲ ಕೊಡಬೇಕು. ನಾನು ಹೇಳ್ತೀನಿ, ಒಂದಿನ ಎರಡು ದಿನ ನೋಡ್ತೀನಿ, ಸರ್ಕಾರ ನೀವು ಇದೇ ರೀತಿ ಮುಂದುವರೆದ್ರೆ ನಾನು ಚಳುವಳಿಯಲ್ಲಿ, ರೈತ ಚಳುವಳಿಯಲ್ಲಿ ಭಾಗವಹಿಸ್ತೇವೆ. ಇದರ ಜೊತೆಗೆ ನಮ್ಮ ಒಕ್ಕೂಟ ತೀವ್ರವಾಗಿ ಸೇರಿ ಇದ್ರ ಬಗ್ಗೆ ಒಂದು ಗಂಭೀರವಾಗಿ ರೈತರಿಗೆ ಬೆಂಬಲ ಕೊಡುವ ತೀರ್ಮಾನವನ್ನು ಕೈಗೊಳ್ತೇವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.